ಸಂಕಲಾತ್ಮಕ ಮೌಲ್ಯಮಾಪನಗಳು, ತರಗತಿವಾರು ಹಾಗೂ ವಿಷಯವಾರು ಅಂಕಿಗಳ ಹಂಚಿಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ನಲಿಕಲಿ 1ರಿಂದ 3ನೇ ತರಗತಿ ಕುರಿತು ಚರ್ಚಿಸೋಣ. ನಮ್ಮ ಶಿಕ್ಷಣ ಇಲಾಖೆಯ ಆದೇಶ ಪ್ರಕಾರ ವಿಷಯವಾರು ಅಂಕೆಗಳನ್ನು ವಿಂಗಡಿಸಲಾಗಿದೆ. ಇಲ್ಲಿ ಕಾಣ್ಬೋದು, ಲಿಖಿತ 30 ಅಂಕ, ಮೌಖಿಕ 20 ಅಂಕ, ಒಟ್ಟಾರೆ 50 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ ಇವತ್ತಿನ ವಿಡಿಯೋದಲ್ಲಿ. Welcome to my YouTube channel. ನಾನು ಶ್ರೀಮತಿ ಕಮಲಾ ರಮೇಶ್. ಮೊದಲಿಗೆ ಲಿಖಿತ ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಸಂಕಲಾತ್ಮಕ ಮೌಲ್ಯಮಾಪನ 2, ಇದು ತರಗತಿ 1ಕ್ಕೆ ನಲಿಕಲಿ. ಸೊ ಲಿಖಿತ ಅಂದಾಗ ನಾವಿಲ್ಲಿ 30 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಬೇಕಾಗತ್ತೆ. First main question: read the words aloud and cross out the words that do not rhyme. ಇಲ್ಲಿ ಪ್ರಾಸ ಪದ ಯಾವುದು ಗುಂಪಿಗೆ ಸೇರುವುದಿಲ್ವೋ ಅಂಥ ಪದನ ನಾವು ವೃತ್ತ ಹಾಕಬೇಕಾಗತ್ತೆ. ಇದು ಅಂಕ 10 ಅಂಕಗಳಿಗೆ. ಎರಡನೇ main question: write two words that end with the following letters. ಇಲ್ಲಿ ಯಾವುದಾದರೂ ಎರಡು ಪದಗಳನ್ನು ನಾವಿಲ್ಲಿ ಬರೀಬೇಕಾಗತ್ತೆ. ಕೊನೆಯ ಅಕ್ಷರ AN ಮತ್ತು UG. So ಇದಕ್ಕೆ ಅಂಕ 4. ಮೂರನೇ ಪ್ರಶ್ನೆ 8 ಅಂಕಗಳಿಗೆ. Circle the sight words. ಕೆಳಗೆ ನೀಡಿರುವಂತಹ ಪದಗಳಲ್ಲಿ ಸೈಟ್ ವರ್ಡ್ಸನ್ನು ಮಕ್ಕಳು ಗುರುತಿಸಿ ಅದಕ್ಕೆ ವೃತ್ತ ಹಾಕಬೇಕಾಗತ್ತೆ. ಇದಕ್ಕೆ 8 ಅಂಕ. ಮುಂದಿನ ಪ್ರಶ್ನೆ, Identify the pictures and arrange the jumbled letters to make words. ಇದಕ್ಕೆ 4 ಅಂಕ. ಎರಡು ಚಿತ್ರಗಳಿದ್ದಾವೆ. ಚಿತ್ರವನ್ನು ನೋಡಿ ಅಲ್ಲಿ ಜಂಬಲ್ ಆಗಿರುವಂತಹ ಅಕ್ಷರಗಳನ್ನು ಸರಿಪಡಿಸಿ ಅದನ್ನು ಹೊಂದಿಸಿ ಮಕ್ಕಳು ಅರ್ಥೈಸುವ ಪದವನ್ನು ರಚನೆ ಮಾಡಬೇಕಾಗುತ್ತೆ. ಇದಕ್ಕೆ 4 ಅಂಕ. ಈಗ 20 ಅಂಕಗಳ ಒಂದು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ. Recite the rhyme. ಇಲ್ಲಿ ಮಕ್ಕಳು ಪದ್ಯವನ್ನು ಹೇಳಬೇಕಾಗತ್ತೆ. ಸೊ ಇದಕ್ಕೆ 8 ಅಂಕ. ಎರಡನೇ ಪ್ರಶ್ನೆ, ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್. ಇಲ್ಲಿ ಟೀಚರ್ ಆ್ಯಕ್ಟಿವಿಟಿಯನ್ನು ಹೇಳ್ತಾರೆ. ಒಂದು ವಾಕ್ಯವನ್ನು ಹೇಳಿದಾಗ ಮಕ್ಕಳು ಅದನ್ನು ಆಲಿಸಿ ಅದರಂತೆ ಮಾಡಬೇಕಾಗತ್ತೆ. ಸೊ ಇದಕ್ಕೆ 6 ಅಂಕ. ಮುಂದಿನ ಪ್ರಶ್ನೆ, Write the numbers in words. So ಅಂಕಿಗಳನ್ನು ಪದಗಳಲ್ಲಿ ಬರೀಬೇಕಾಗತ್ತೆ 4 ಅಂಕಗಳಿಗೆ. ಕೊನೆಯ ಪ್ರಶ್ನೆ 2 ಅಂಕಗಳಿಗೆ. Recognise each object and write the letters and say the beginning sounds of the objects. ನಾನು ಈ ಚಟುವಟಿಕೆಯನ್ನು ಆರಿಸ್ಕೊಂಡಿದ್ದೀನಿ. ಮಕ್ಕಳು ಇಲ್ಲಿರುವ ಚಿತ್ರಗಳನ್ನು ನೋಡಿ ಆ ಚಿತ್ರಗಳ ಮೊದಲಿನ ಧ್ವನಿ ಅಥವಾ ಸೌಂಡನ್ನು ಮಕ್ಕಳು ಹೇಳಬೇಕಾಗತ್ತೆ. ಸೊ ಇದಕ್ಕೆ 2 ಅಂಕ. ಇದಾಗಿತ್ತು 1ನೇ ತರಗತಿ ನಲಿಕಲಿ ಇಂಗ್ಲೀಷ್ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಈ ವಿಡಿಯೋವನ್ನು ಸೇವ್ ಮಾಡಬೇಕಾಗಿದ್ದರೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.